ಹಾಯ್ ಬಾಸ್, ನಿಮ್ಮ ಹೆಸರು ಹೇಳಿ.
ಹರ್ಷಿತ್ ಅಂತ.
ಏನು ಮಾಡ್ತಾ ಇದ್ದೀರಾ ನೀವು?
ನಾವು ಓದ್ತಾ ಇದ್ದೀವಿ.
ಓದ್ತಾ ಇದ್ದೀರಾ? ಓಕೆ ಬ್ರೋ, ನಿಮಗೂ ಅಷ್ಟೇ ಸೇಮ್ ಪ್ರಶ್ನೆ. ಒಂದು ಅಂಗಡಿಯಲ್ಲಿ 1000 ರೂಪಾಯಿ ಕದೀತಾನೆ ಒಂದು ಹುಡುಗ, 500 ಇವ್ನು ಇಟ್ಕೊಂಡು ಮತ್ತೆ ಅದೇ 500 ರೂಪಾಯಿ ತಗೊಂಡು ಹೋಗಿ 500 ರೂಪಾಯಲ್ಲಿ ಐಟಮ್ ಪರ್ಚೇಸ್ ಮಾಡ್ತಾನೆ.
ಹೌದು, ಸರಿ.
ಸೊ ಅಂಗಡಿ ಅವನಿಗೆ ಅದೇ ಅಂಗಡಿ, ಸೇಮ್ ಅಂಗಡಿಯಲ್ಲೇ, ಸೇಮ್ ಅಂಗಡಿಯಲ್ಲೇ.
ಹಾಂ, ಯಾವ ಅಂಗಡೀಲಿ? ಸೇಮ್ ಅಂಗಡೀಲಿ. 1500 ಲಾಸು.
ಹೆಂಗಂತೀರಾ ಬ್ರೋ?
1000 ಅಲ್ಲ,
ಇಲ್ಲ ಹೇಳಿ, ಇಲ್ಲ ಹೇಳಿ, ನಿಮ್ಮ ಒಪಿನಿಯನ್ ಹೇಳಿ, ನೀವು ಯಾರಿಗೂ ಕೇಳಬೇಡಿ, ನಿಮ್ಮ ಒಪಿನಿಯನ್ ಲೆಕ್ಕ ಅಂದ್ರೆ ಮೈಂಡಿಗೆ ಸ್ವಲ್ಪ ಕೆಲಸ ಕೊಡಿ.
1500. 1000 ರೂಪಾಯಿ ದೇಪಿರ್ತಾನಾ?
ಹಾ, ದೇಪಿರ್ತಾನ, ದೇಪಿರ್ತಾನೆ ಅವ್ರ ವರ್ಡಲ್ಲಿ
ಹಾಂ ಹಾಂ, 1000 ರೂಪಾಯಿ ದೇಪಿರ್ತಾನ, 500 ರೂಪಾಯಿಗೆ ಏನು ತಗೋ ಐಟಮ್ ಪರ್ಚೇಸ್ ಮಾಡ್ತಾನೆ.
ಐಟಮ್ ಪರ್ಚೇಸ್. ಹೌದು,
ಹಾಂ, ಅವನಿಗೆ 1500 ಲಾಸ್ ಆಯ್ತಲ್ಲ.
ಹಂಗಂತೀರಾ?
ಹಾಂ, 1500.
1500. ಓಕೆ, ಒಂದು ನಿಮಿಷ ವೇಟಿಂಗಾ? ವೇಟಲ್ಲಿರು. ಹಾಯ್ ಬ್ರೋ, ಬನ್ನಿ. ನಿಮ್ಮ ಹೆಸರು ಹೇಳಿ. ನಿಮ್ಮ ಹೆಸರು ಏನು ಮಾಡ್ತಾ ಇದ್ದೀರಾ?
ದರ್ಶನ್ ಸಿಂಗ್ ಅಂತ.
ದರ್ಶನ್ ಸಿಂಗ್ ಸ್ಟೂಡೆಂಟಾ?
ಸ್ಟೂಡೆಂಟ್. ಹಾಂ.
ಓಕೆ ಬ್ರೋ, ನೀವು ಹೇಳಿ, ನಿಮಗೂ ಸೇಮ್ ಪ್ರಶ್ನೆ.
ಇಲ್ಲ, 1000 ರೂಪಾಯಿ ಅನ್ಸುತ್ತೆ ನನ್ನ ಪ್ರಕಾರ.
ಹೆಂಗೆ?
ಯಾಕಂದ್ರೆ 500 ಅವ್ನು ಜಾಬಲ್ಲಿ ಇಟ್ಕೋತಾನೆ, ಆಲ್ರೆಡಿ ಅವ್ನು 1000 ಲಾಸ್ ಆಗಿರುತ್ತೆ.
ಹೌದು, 1000 ರುಪೀಸ್ ಕದ್ದು ಬಿಟ್ಟಿದ್ದಾನೆ.
ಹಾಂ ಹಾಂ, 500 500 ರೂಪಾಯಿ ಪರ್ಚೇಸ್ ಮಾಡಿದ್ರೆ ಅವನಿಗೆ ತಿರ್ಗಾ ಅದು 500 ರೂಪಾಯಿ ಪ್ರಾಡಕ್ಟ್ ತಗೋತಾನಲ್ಲ, 1000 ರೂಪಾಯಿನೇ ಅವ್ನು ಲಾಸ್ ಆಗೋದು.
ಈಗ ನೀವೇ ಸಹ 1000 ಕದ್ದಿದ್ದೀರಾ, 500 ನೀವು ಇಟ್ಕೊಂಡ್ರಿ, 500 ರೂಪಾಯಿ ಪರ್ಚೇಸ್ ಮಾಡಿದ್ರಿ. ಹೌದು, ಹಾಂ, 1000 ರೂಪಾಯಿ ಲಾಸ್ ಆಗುತ್ತಾ? ಹಿಂಗೆ ಅದು 500 ಅವನ್ನೇ ಅಲ್ವಾ ಅಲ್ಲಿ ವಾಪಸ್ ಕೊಟ್ಟಿದ್ದು?
ಹ್ಞೂ, ವಾಪಸ್ ಕೊಟ್ಟ.
ಹಾಂ ಹಾಂ,
ಆದ್ರೂ ಅವ್ನು ಪ್ರಾಡಕ್ಟ್ ತೊಗೊಂಡನಲ್ಲ, ಕಾಸು ಅಲ್ಲಿ ಎಕ್ಸ್ಚೇಂಜ್ ಮಾಡಿದ್ನಲ್ಲ, ಅಲ್ಲಿಗೆ ಸಾವಿರನೇ ಲೆಕ್ಕ ಬರೋದು.
ಸಾವಿರನೇ.
ಅವ್ರಿಗೆ ಹೆಂಗ್ ಗೊತ್ತಾ ಕೇಳ್ಬೇಕು, 1,000 ರೂಪಾಯಿ ಸಿಗರೇಟ್ ಅಂಗಡಿಯಲ್ಲಿ ಕದೀತೀಯ, 500 ರೂಪಾಯಿ ಸಿಗರೇಟ್.
ಓ, 1000 ರೂಪಾಯಿ ಸಿಗರೇಟ್ ಅಂಗಡಿಯಲ್ಲಿ, ಅದೇ ದಮ್ ಹೊಡಿತಾರಲ್ಲ ಆ ಅಂಗಡಿಯಲ್ಲಿ ಕದ್ದು ಬಿಡ್ತಾರೆ. 500 ನೀವು ಇಟ್ಕೋತೀರಾ, 500 ರೂಪಾಯಿ ಅದೇ ಅಂಗಡಿ ಒಳಗಡೆ ಮತ್ತೆ ಪರ್ಚೇಸ್ ಮಾಡ್ತೀರಾ.
ಅದೇನಾ, ಈಗ ನಾನು 1000 ರೂಪಾಯಿ 500 ರೂಪಾಯಿಗೆ ತಗೋತೀನಲ್ಲ, ಅದು 500 ರೂಪಾಯಲ್ಲಿ ಕೊಟ್ಬಿಡ್ತೀನಿ, ಅಲ್ಲಿ ಪ್ರಾಡಕ್ಟ್ ತಗೋತೀನಿ, There for 1000 ರೂಪಾಯಿ ತಾನೇ ಆಗೋದು.
ಹಾ, ಓಕೆ ಬ್ರೋ, ಹೌದು ಕರೆಕ್ಟು. ಹಂಗಂತೀರಾ?
ಹಾಂ.
ಓಕೆ ಬ್ರೋ, ಆನ್ಸರ್ ಹೇಳ್ತೀನಿ, ಓಕೆನಾ? ನಾವು ಇವರು, ನಾವು ಭಿಕ್ಷುಕ. ಕುರಿ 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 ಬಾ ಬ್ರೋ.
ನಮ್ಮನ್ನು ಕುರಿಗಿರಿ ಮಾಡ್ಬಿಡ್ತೀರ ಮಚ್ಚ, ಬರಲ್ಲ
ಹಾಯ್ ಬ್ರೋ. ಏ ಇಲ್ಲಪ್ಪ, ಸುಮ್ಮನೆ ಒಂದು ಪ್ರಶ್ನೆ ನಿಮ್ಗೆಲ್ಲ, ಓಕೆನಾ? ಬರ್ರಿ ಬ್ರೋ, ಬನ್ನಿ. ಹಾಯ್ ಬ್ರದರ್, ನಿಮ್ಮ ಹೆಸರು ಹೇಳಿ.
ಬಾರೋ ಬನ್ನಿ. ಸರ್, ನನ್ನ ಹೆಸರು ಉಜ್ವಲ್ ಧನಂಜಯ.
ಏ ನಾನು ಸರ್ ಅಲ್ಲ, ಸುನಿಲ್ ನನ್ನ ಹೆಸರು, ಕುರಿಬಾಂಡ್ ಸುನೀಲ್. ಓಕೆ
ಸುನೀಲ್ ಅಣ್ಣ, ನನ್ನ ಹೆಸರು ಉಜ್ವಲ್ ಅಂತ ಹೇಳಿ.
ಓಕೆ ಬ್ರೋ, ನಿಮ್ಗೊಂದು ಪ್ರಶ್ನೆ.
ಕೇಳಿ ಅಣ್ಣ.
ಒಂದು ಹುಡುಗ ಒಂದು ಅಂಗಡಿಯಿಂದ 1000 ರೂಪಾಯಿ ಕದ್ದು ಬಿಡ್ತಾನೆ, ಆಯ್ತಾ?
ಓಕೆ ಓಕೆ, 1000 ರೂಪಾಯಿ.
1000 ರೂಪಾಯಿ ಕದೀತಾನೆ, ಕೇಳಿಸ್ಕೊಳ್ಳಿ ಕರೆಕ್ಟಾಗಿ ಆನ್ಸರ್. ಆಮೇಲೆ ಕದ್ದು ಬಿಡ್ತಾನೆ, ಮಾಡ್ಬೋದು, ಆಮೇಲೆ ಒಬ್ಬೊಬ್ಬರಿಗೆ ಕೇಳ್ತೀನಿ answer, ನೋಡೋಣ ಹೆಂಗ್ ಬರುತ್ತೆ ಅಂತ.
ಓಕೆ, ಯಾರು ಬೇಕಾದ್ರೂ ಆನ್ಸರ್ ಮಾಡ್ಬೋದಾ? Okay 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 okay
1000 ರೂಪಾಯಿ ಕದ್ದು ಬಿಡ್ತಾನೆ, 500 ಅವ್ನು ಇಟ್ಕೊಂಡು 500 ರೂಪಾಯಿ ಅದೇ ಅಂಗಡಿಯಲ್ಲೇ ಪರ್ಚೇಸ್ ಮಾಡ್ತಾನೆ.
ಓಕೆ
ಸೊ ಅಂಗಡಿ ಅವ್ನಿಗೆ ಎಷ್ಟು ಲಾಸ್ ಆಯ್ತು ಬ್ರೋ? 1000 ರೂಪಾಯಿ ಕದ್ದು ಬಿಡ್ತಾನೆ, 500 ರೂಪಾಯಿ ಇಟ್ಕೊಂಡ, ಇನ್ನು 500 ರೂಪಾಯಿಗೆ ಐಟಮ್ ಪರ್ಚೇಸ್ ಮಾಡ್ದ, ಎಷ್ಟು ಲಾಸ್ ಆಯ್ತು ಅಂಗಡಿ ಅವನಿಗೆ?
ಓಕೆ okay. ಅಲ್ಲ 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 ಅಲ್ಲ, ಏನು ಈ 500 ರೂಪಾಯಿಗೂ ಪರ್ಚೇಸ್ ಮಾಡೋದ್ನಾ?
ಐದು ಬೇಡ, ಒಂದು ನಿಮಿಷ ನಾ ಹೇಳ್ತೀನಿ, ಮಾತಾಡ್ತೀನಿ. 500 ರೂಪಾಯಿ ಪರ್ಚೇಸ್ ಮಾಡ್ದ, 500 ರೂಪಾಯಿ ಇಟ್ಕೊಂಡ, 500 ರೂಪಾಯಿ ಪ್ರಾಡಕ್ಟ್ ಫುಲ್ಲು 500 ರೂಪಾಯಿಗೂ ಪರ್ಚೇಸ್ ಮಾಡ್ಬಿಟ್ಟ.
ಆ ಪ್ರಾಡಕ್ಟ್ ಎಷ್ಟದು? 500 ರೂಪಾಯಿ ಪ್ರಾಡಕ್ಟಾ? 1000 ರೂಪಾಯಿ ಜೋಬಲ್ಲಿ ಇಟ್ಕೊಂಡ 500 ರೂಪಾಯಿ ಪರ್ಚೇಸ್.
ಇಲ್ಲ 1000 ರೂಪಾಯಿ ಇಲ್ಲ, ಹೆಂಗ್ ಬಂತು 1000 ರೂಪಾಯಿ ಜೋಬ?
ನೀವು 500 1000 ರೂಪಾಯಿ ಕದ್ದ ಅಂತ ಹೇಳಿದ್ರಲ್ಲ, 1000 ರೂಪಾಯಿ ಕದ್ದ, 500 ರೂಪಾಯಿ ಜೋಬಲ್ಲಿ ಇಟ್ಕೊಂಡ, ಇನ್ನು 500 ರೂಪಾಯಿ 500 ರೂಪಾಯಿ ಲಾಸ್ ಆಯಿತು.
ಹೌದು ಕರೆಕ್ಟು, 500 ಇಟ್ಕೊಂಡ, ಇರು ಕೇಳ್ತೀನಿ. ಹಾಂ ಹಾಂ, 500 ಲಾಸ್ ಅಂತೀರಾ?
ಹೌದು, ಶೋರು.
ಶೋರಾ? ಓಕೆ, ಲೆಕ್ಕ ಹಾಕ್ತಾ ಇರಿ, ನಿಮ್ಗೆ ಆನ್ಸರ್ ಹೇಳ್ತೀನಿ. ಹಾಯ್ ಬ್ರದರ್, ನಿಮ್ಮ ಹೆಸರು ಹೇಳಿ.
ಕೌಸ್ತುಬ್ ಅಂತ ಹೇಳಿ.
ಏನೋ?
ಕೌಸ್ತುಬ್, ಕೌಸ್ತುಬ್.
ಕೌಸ್ತುಬ್, ಚೆನ್ನಾಗಿದೆ. ಓಕೆ, ಏನು ಮಾಡ್ತಾ ಇದ್ದೀರಾ ನೀವು?
ನಾವು ಅವ್ರ ಕ್ಲಾಸ್ಮೇಟು.
ಕ್ಲಾಸ್ಮೇಟಾ? ಓಕೆ, ನಿಮಗೂ ಸೇಮ್ ಪ್ರಶ್ನೆ. ಒಂದು ಹುಡುಗ 1000 ರೂಪಾಯಿ ಕದ್ದು ಬಿಡ್ತಾನೆ, ಹೆಂಗೆ ಬ್ರೋ?
1500 ರೂಪಾಯಿ ಲಾಸ್.
ಹೌದಾ?
1000 ರೂಪಾಯಿ ತಗೊಂಡಿರ್ತಾನೆ ಫಸ್ಟು.
ಓಕೆ,
ಫಸ್ಟ್ 500 ರೂಪಾಯಿ ಮತ್ತೆ ಅಲ್ಲಿಗೆ ಹಾಕಿದಾಗ 500 ರೂಪಾಯಿ ತಗೊಂಡಂಗೆ ಆಗಲ್ಲ, ವಾಪಸ್ ಪರ್ಚೇಸ್ ಮಾಡ್ತಾನೆ.
ಹಾಂ ಹೌದು, ಹಾಂ. ಸೊ ಅಲ್ಲಿಗೆ ಎಷ್ಟು ಲಾಸ್ ಅಂತೀರಾ?
1500 ರೂಪಾಯಿ.
1500. ಓಕೆ, ನಿಮ್ಗೆ ಲೆಕ್ಕ ಹೇಳ್ತೀನಿ. Thank you. ಒಂದು ನಿಮಿಷ ಇಲ್ಲೇ ಇರ್ರಿ. ಹಾಯ್, ನಿಮ್ಮ ಹೆಸರು ಹೇಳಿ.
ಹಾಯ್, ರಕ್ಷಿತ್ ಅಂತೇಳಿ.
ಓಕೆ, ನಿಮ್ಗೂ ಸೇಮ್ ಪ್ರಶ್ನೆ. ಒಂದು ಹುಡುಗ 1000 ರೂಪಾಯಿ ಕದ್ದು ಬಿಡ್ತಾನೆ, 500 ಅವನು ಇಟ್ಕೊಳ್ತಾನೆ, 500 ರೂಪಾಯಿ ಪರ್ಚೇಸ್ ಮಾಡ್ತಾನೆ.
ಹ್ಮ್.
ಇಲ್ಲ ಇರ್ರಿ ಬ್ರೋ, ಆನ್ಸರ್ ಹೇಳಿದ್ರೆ ಆನ್ಸರ್ ಹೇಳ್ತೀನಿ, ಇರ್ರಿ ಹೇಳ್ತೀನಿ. ಹಾಂ ಹೇಳಿ.
1500 ಲಾಸ್.
ಹೆಂಗೆ
1000 ರೂಪಾಯಿ ಪ್ರಾಡಕ್ಟ್ ಲಾಸು.
1000 ರೂಪಾಯಿ ದುಡ್ಡು, 500 ರೂಪಾಯಿ ಪ್ರಾಡಕ್ಟ್ ಲಾಸ್.
ಇಬ್ರಿಗೂ ಮಾತುಕತೆ ನಡೀತಾ ಇದೆ ಈಗ, ಹೇಳಿ. ಡೆಬಿಟ್ ನಡೀತಾ ಇದೆ ಇಲ್ಲಿ.
1000 ರೂಪಾಯಿ ಕ್ಯಾಶ್ ಲಾಸು, 500 ರೂಪಾಯಿ ಅದೇ ಅಂಗಡಿಲಿ ಪ್ರಾಡಕ್ಟ್ ಎತ್ಕೊಂತಾನೆ, 500 ರೂಪಾಯಿ ಅದು ಲಾಸು.
ಓಕೆ, ಹಾಂ. ಸೊ ಅಲ್ಲಿಗೆ ಎಷ್ಟು ಲಾಸ್ ಅಂತೀರಾ?
1500.
ಶೋರಾ ಪಕ್ಕನಾ? ನಿಮ್ಗೆ
ಹಂಗನ್ಸ್ತಾ ಇದೆ.
ಇಲ್ಲ, ಆನ್ಸರ್ ಲಾಕ್ ಮಾಡಿ.
ಆನ್ಸರ್ ಲಾಕ್ ಮಾಡ್ಕೊಡ್ರಿ, ಹೇಳ್ತೀನಿ.
10 ಕೋಟಿ.
ಆನಂದ್.
ಆನಂದ್, ಏನು ಮಾಡ್ತಾ ಇದ್ದೀರಣ್ಣ ನೀವು?
ನಾವು ಬಿಲ್ಡಿಂಗ್ ಇನ್ಚಾರ್ಜು.
ಓ, ಇನ್ಚಾರ್ಜಾ? ಓಕೆ ಅಣ್ಣ, ನಿಮ್ಗೊಂದು ಪ್ರಶ್ನೆ.
ಹ್ಞೂ,
ಒಂದು ಹುಡುಗ ಒಂದು ಅಂಗಡಿಯಲ್ಲಿ 1000 ರೂಪಾಯಿ ಕದ್ದು ಬಿಡ್ತಾನೆ. ಒಂದು ಹುಡುಗ 1000 ರೂಪಾಯಿ ಕದ್ದು ಬಿಡ್ತಾನೆ, 500 ರೂಪಾಯಿ ಅವ್ನು ಇಟ್ಕೊಂಡು ಮತ್ತೆ ಅದೇ ಅಂಗಡಿಯಲ್ಲಿ ಹೋಗಿ 500 ರೂಪಾಯಿ ಐಟಮ್ನ ತೊಗೊಂಡು ಬರ್ತಾನೆ.
ಓಕೆ. ಹ್ಞೂ ಹ್ಞೂ 500 ಲಾಸು.
ಅಂಗಡಿ ಅವ್ನಿಗೆ ಎಷ್ಟು ಲಾಸ್ ಆಯ್ತಣ್ಣ? ಹೆಂಗಣ್ಣ,
ಹ್ಞೂ,
ಹೆಂಗೆ ಲೆಕ್ಕಕ್ಕೆ? 1000 ರೂಪಾಯಿ ಕದ್ದು ಬಿಟ್ಟಿರ್ತಾನೆ, 1000 ಐಟಮ್ ಯಾರ್ದು,
ಐಟಮ್ ತಗೊತಾನೆ. ಹ್ಞೂ, ಹಾಂ, ಐಟಮ್ ಅವಂದೆಲ್ಲ. ಹಾಂ, 1,500 ಅದಕ್ಕೆ 1,500.
ದುಡ್ಡು ಯಾರ್ದು? ಎಷ್ಟು ಲಾಸ್ ಆಯ್ತು ಅವಾಗ? 1500 ಅಂತೀರಾ?
ಹಾಂ, 500 ರೂಪಾಯಿ 1000 ಅಂತ ತಗೊಂಡವನೆ, ಐಟಮನ್ನು ಕೊಟ್ಟವನೆ.
ಹೆಂಗಣ್ಣ ಹಂಗಂತೀರಾ?
ಹಾಂ,
ಬಟ್ 500 ರೂಪಾಯಿ ವಾಪಸ್ ಹೋಯ್ತಲ್ಲ,
ಐಟಮ.
ಹಂಗಂತೀರಾ?
ಹ್ಞೂ ಹ್ಞೂ,
ಕರೆಕ್ಟಾ ಅದು? ಶೋರಾ? 1500 ಲಾಸು.
ಹೌದು.
ಓಕೆ ಅಣ್ಣ.